ಮಳವಳ್ಳಿ ಸುತ್ತಮುತ್ತ ಇತ್ತೀಚೆಗೆ ಚಿರತೆಗಳ ಹಾವಳಿ ವಿಪರೀತವಾಗಿದೆ. ಇದರಿಂದ ರೈತರು ತಾವು ಸಾಕಿದ ಜಾನುವಾರು ಮತ್ತು ಇತರೆ ಪ್ರಾಣಿಗಳನ್ನ ಕಳೆದುಕೊಂಡು ಕಷ್ಟಕ್ಕೀಡಾಗಿದ್ದಾರೆ. ಅಷ್ಟೇ ಅಲ್ಲದೆ ಚಿರತೆ ಭಯದಿಂದ ಹೊಲ ಗದ್ದೆಗಳಿಗೆ ಹೋಗಲು ಹೆದರುತ್ತಿದ್ದಾರೆ. ಇದರ ನಡುವೆ ಅರಣ್ಯ ಇಲಾಖೆ ಅಧಿಕಾರಿಗಳು ಈ ಸಮಸ್ಯೆಯನ್ನ ನಿಯಂತ್ರಿಸಲು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಮತ್ತು ಸಾಕು ಪ್ರಾಣಿ ಕಳೆದುಕೊಂಡ ರೈತರಿಗೆ ಪರಿಹಾರ ನೀಡಲು ಬಹಳ ವಿಳಂಬವನ್ನು ಕೂಡ ಮಾಡುತ್ತಿದ್ದಾರೆ ಎಂದು karnataka ಪ್ರಾಂತ ರೈತ ಸಂಘದ ಕಾರ್ಯನಿರತರು ಅಧಿಕಾರಿಗಳ ವಿರುದ್ಧ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ತಕ್ಷಣವೇ ಚಿರತೆ ಕಾಟವನ್ನ ನಿಲ್ಲಿಸಿ ನಷ್ಟವಾದ ರೈತರಿಗೆ ಸೂಕ್ತ ಪರಿಹಾರ ನೀಡಬೇಕು ಎಂದು ಸಂಘದ ಕಾರ್ಯಕರ್ತರು ಪಟ್ಟು ಹಿಡಿದಿದ್ದಾರೆ.
karnataka ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ಈ ಪ್ರತಿಭಟನೆಯನ್ನು ಯಾವ ಕಾರಣಕ್ಕೋಸ್ಕರ ಹಮ್ಮಿಕೊಳ್ಳಲಾಗಿದೆ ಅನ್ನೋ ವಿಚಾರ ತಮ್ಮೆಲ್ಲರಿಗೂ ಕೂಡ ತಿಳಿದಿದೆ. ಅದನ್ನು ನಾನು ಮತ್ತೆ ಹೇಳಬೇಕಾಗಿಲ್ಲ. ಇಡೀ ಮಳವಳ್ಳಿ ತಾಲೂಕಿನಾದ್ಯಂತ ಇತ್ತೀಚೆಗೆ ಚಿರತೆಗಳ ಹಾವಳಿ ವಿಪರೀತ ಆಗ್ತಾ ಇದೆ. ಹಿಂದೆಲ್ಲ ಎಲ್ಲೋ ಅಪರೂಪಕ್ಕೆ ಕಾಡಂಚಿನ ಗ್ರಾಮಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದಂಥ ಚಿರತೆಗಳು ಇವತ್ತು ಪಟ್ಟಣಗಳು ಸಹಿತ, ಮಳವಳ್ಳಿ ಅಂತ ಪಟ್ಟಣ ಸಹಿತ ಜನನಿಬಿಡ ಪ್ರದೇಶಗಳಿರ್ತಕ್ಕಂಥ ದೊಡ್ಡ ದೊಡ್ಡ ಹಳ್ಳಿಗಳಲ್ಲಿ ರಾತ್ರಿ ಹೊತ್ತಿರ್ಲಿ ಹಗಲೊತ್ತೇ ನಮ್ಮ ಕಣ್ಮುಂದೆನೆ ನಮ್ಮ ಆಡು ಕುರಿಗಳನ್ನು ಹೊತ್ಕೊಂಡು ಹೋಯ್ತಾ ಇರ್ತಕ್ಕಂಥದ್ದನ್ನ ನಾವು ಕಣ್ಣಾರೆ ಕಂಡಿರ್ತಕ್ಕಂಥವ್ರು ಇಲ್ಲಿ ಇದೀವಿ ಬಹಳ ಜನ. ಒಂದ್ ಕಡೆ ಚಿರತೆಗಳು ಕಾಡನ್ನು ಬಿಟ್ಟು ನಾಡಿಗೆ ದಾಂಗುಡಿ ಇಡ್ತಾ ಇರೋದಕ್ಕೆ ಒಂದ್ ರೀತಿಯಲ್ಲಿ ಮನುಷ್ಯ ಸಮಾಜವೇ ಕಾರಣ ಅಂತ ಹೇಳಿದ್ರು ಸಹ ಈ ರೀತಿ ಜನ ಜಾನುವಾರುಗಳ ಮೇಲೆ ದಾಂಗುಡಿ ಇಡ್ತಾ ಇರ್ತಕ್ಕಂಥ ಚಿರತೆ ಮತ್ತು ಕಾಡು ಪ್ರಾಣಿಗಳಿಂದ ಜನರನ್ನ ರಕ್ಷಣೆ ಮಾಡ್ಲಿಕ್ಕೋಸ್ಕರವೇ ಇರ್ತಕ್ಕಂಥ ಅರಣ್ಯ ಇಲಾಖಾ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಪ್ರಶ್ನೆಯನ್ನ ನಾವು ಈ ಸಂದರ್ಭದಲ್ಲಿ ಕೇಳಬೇಕಾಗ್ತದೆ. ಮಳವಳ್ಳಿ ತಾಲೂಕಿನಲ್ಲಿ ಈ ಹಿಂದೆನೂ ಸಹ ನಾವು ಹಲವಾರು ಪ್ರತಿಭಟನೆಗಳನ್ನು ಮಾಡಿದೀವಿ, ಕಾಡು ಪ್ರಾಣಿಗಳ ಹಾವಳಿಯನ್ನು ತಪ್ಪಿಸಬೇಕು ಅರಣ್ಯ ಇಲಾಖೆಯವರು ಅಂತೇಳಿ. ಆದ್ರೆ ಅರಣ್ಯ ಇಲಾಖೆಯವರು ನೀವು ಯಾವುದೇ ಸಂದರ್ಭದಲ್ಲಿ ರೈತರು ಮನವಿ ಮಾಡ್ಕೊಂಡ್ರು ಅವ್ರು ಹೇಳ್ತಕ್ಕ ಅವ್ರ ಹತ್ರ ಒಂದು ಸಿದ್ಧ ಉತ್ತರ ಇದೆ. ನಮ್ಮ ಹತ್ರ ಬೋನ್ ಇಲ್ಲ, ಬೋನ್ ಇರವೇ ಎರಡು, ಅದ್ಯಾವುದೋ ಅಲ್ಲಿ ಅಲ್ಗೂರ್ ಹತ್ರ ಒಂದು ಹಾಕಿದೀವಿ, ಇಲ್ಲೊಂದು ಹಾಕಿದೀವಿ, ನಮ್ಮ ಹತ್ರ ಸ್ಟಾಫ್ ಇಲ್ಲ, ಸ್ಟಾಫ್ ಇಲ್ಲ ಮತ್ತು ಬೋನ್ ಇಲ್ಲ, ಇದು ಬಿಟ್ರೆ ಬೇರೆ ಏನು ಕೆಲಸವೇ ಇಲ್ಲ ಅವ್ರಿಗೆ. ಆಕ್ಚುಲಿ ಅವ್ರು ಏನಂದ್ರೆ ಬರೀ ರೆಕಾರ್ಡ್ ಬಿಲ್ಡಪ್ ಮಾಡ್ಕೊಂಡು ಕೂತಿರೋದು ಬಿಟ್ರೆ ಬೇರೆ ಏನು ಕೆಲಸ ಮಾಡ್ತಿಲ್ಲ. ಅವರು ಕೂಡ ತಮ್ಮ ನಡೆಯನ್ನ ತಿದ್ಕೊಳ್ಬೇಕು. ಅದು ಚಿರತೆಯಿಂದ ಸಾಕು ಪ್ರಾಣಿಗಳಿಗೆ ದಾಳಿ ಆದಂತ ಸಂದರ್ಭದಲ್ಲಿ ಅಷ್ಟೇ ಅಲ್ಲ, ರೈತರ ಸಾಕು ಪ್ರಾಣಿಗಳಿಗೆ ಏನಾದರೂ ತೊಂದರೆ ಆದಾಗ ಅಗತ್ಯ ಚಿಕಿತ್ಸೆ ನೀಡಬೇಕಾಗಿರ್ತಕ್ಕಂಥ ಪಶು ಇಲಾಖಾ ಸಿಬ್ಬಂದಿ ಸರಿಯಾದ ರೀತಿಯಲ್ಲಿ ಅವರು ಚಿಕಿತ್ಸೆ ನೀಡಲ್ಲ, ರೈತರ ಸಮಸ್ಯೆಗಳಿಗೆ ಸ್ಪಂದಿಸಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಅವರ ವಿರುದ್ಧವೂ ಕೂಡ ದೊಡ್ಡ ಪ್ರತಿಭಟನೆಯನ್ನ ಮಾಡಬೇಕಾಗ್ತದೆ ಅಂತ ನಾನು ಈ ಮೂಲಕ ಪಶು ವೈದ್ಯಕೀಯ ಇಲಾಖಾ ಅಧಿಕಾರಿಗಳಿಗೂ ಕೂಡ ಎಚ್ಚರಿಕೆಯನ್ನು ಕೊಡ್ತೇನೆ.